ಈ ಪಕ್ಷವನ್ನ ಇಲ್ಲಿಯವರೆಗೂ ಕಟ್ಕೊಳ್ತಾ ಬಂದಿದ್ದೀರಿ, ಮುಂದೆನೂ ಕೂಡ ಈ ಪಕ್ಷವನ್ನ ಕಟ್ಟುಪಡಿಸ್ತಕ್ಕಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲೂ ಇದೆ. ಕಾರಣ, ಪ್ರಾದೇಶಿಕ ಪಕ್ಷ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೇ ನವೆಂಬರ್ ತಿಂಗಳು ಇಪ್ಪತ್ತೈದು ವರ್ಷ ಪೂರೈಸ್ತಾ ಇದೆ ನೀವು ಕಟ್ಟಿರ್ತಕ್ಕಂಥ ಜನತಾದಳ ಪಕ್ಷ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನೀವೆಲ್ಲರೂ ನೋಡಿದ್ದೀರಿ, ಬಹಳ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು ಪ್ರಾದೇಶಿಕ ಪಕ್ಷವನ್ನ ಕಟ್ಲಿಕ್ಕೆ ಹೋಗಿ ಅದು ಬಹುಶಃ ಒಂದೊಂದು ಚುನಾವಣೆಗೆ ಸೀಮಿತವಾಗಿ ಆ ಪಕ್ಷವನ್ನ ಮುಚ್ಚಿ ಬೇರೆ ಬೇರೆ ಪಕ್ಷಕ್ಕೆ ತೆರಳಿರ್ತಕ್ಕಂಥದ್ದ ಕರ್ನಾಟಕ ರಾಜ್ಯದ ಇತಿಹಾಸವನ್ನ ನಾವು ಮರುಕಳಿಸಿದಾಗ, ನಾವು ನೆನೆಸ್ಕೊಳ್ಳಿದಾಗ ಇವೆಲ್ಲವೂ ಕೂಡ ನಮ್ಗೆ ಕಂಡುಬರ್ತಕ್ಕಂಥ ಕೆಲವೊಂದಷ್ಟು ವಿಚಾರಗಳು. ಆದ್ರೂ ಕೂಡ ಜನತಾದಳ ಪಕ್ಷ ಇಷ್ಟು ಗಟ್ಟಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನೆಲೆಯೂರಿದೆ ಅಂತಕ್ಕಂಥದ್ದಾದ್ರೆ ಬಹುಶಃ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರಲ್ಲಿ ರಾಜ್ಯದ ಜನತೆ ಮೇಲೆ ಇರ್ತಕ್ಕಂಥ ಒಂದು ಬದ್ಧತೆ, ಒಂದು ಕಾಳಜಿ ಅನೇಕ ಸಂದರ್ಭಗಳಲ್ಲಿ ಎದ್ದು ಕಾಣ್ತದೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆಗೆ ನಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ ಆಹ್ವಾನವನ್ನ ಕರೆದು ಏನು ನಮ್ಗೆ ಇಷ್ಟು ಗೌರವವನ್ನು ಕೊಟ್ಟಿದ್ದೀರಿ. ನಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಈ ಭಾಗದಲ್ಲಿ ಸಾಕಷ್ಟು nagamangala, mandya ಜಿಲ್ಲೆಯಿಂದ ವಿಶೇಷವಾಗಿ ಬಹಳ ಜನ ತಮ್ಮ ಜೀವನೋಪಾಯಕ್ಕೋಸ್ಕರ ಬಂದು ಬದುಕನ್ನ ಕಟ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ಸಾಕಷ್ಟು ಹಲವಾರು ವರ್ಷಗಳಿಂದ ನಾವೆಲ್ಲರೂ ಕೂಡ ನೋಡ್ತಾನೆ ಬಂದಿದ್ದೇವೆ. ಒಟ್ಟಾರೆಯಾಗಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಬೇಕು. ಮುಂದಿನ ದಿನಗಳಲ್ಲಿ ಆಟೋ ಚಾಲಕರು ಮತ್ತೆ ಕ್ಯಾಬ್ ಚಾಲಕರು ನೀವೆಲ್ಲರೂ ಪ್ರತಿನಿತ್ಯ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಿ, ಬಹುಶಃ ಇದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಒಂದು ಜೀವ ಇವತ್ತು ಈ ಭೂಮಿ ಮೇಲೆ ಆದ್ರೆ ಇದ್ರೆ ಅದು ಸನ್ಮಾನ್ಯ ಕುಮಾರಣ್ಣ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಮುಂಬರ್ತಕ್ಕಂಥ ಕುಮಾರಣ್ಣ ಅವ್ರ ಕಡೆಯಿಂದ ವಿಶೇಷವಾಗಿ ಕ್ಯಾಬ್ ಡ್ರೈವರ್ಗಳಿಗಾಗ್ಲಿ ಅಥವಾ ಆಟೋ ಚಾಲಕರುಗಳಿಗಾಗ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಪರವಾಗಿ ವಿಶೇಷವಾದಂಥ ಕಾರ್ಯಕ್ರಮಗಳು ಕೊಡ್ತಕ್ಕಂಥ ಒಂದು ಕೆಲಸ ನಮ್ಮ ಸರ್ಕಾರದ ಕಡೆಯಿಂದ ಖಂಡಿತವಾಗ್ಲೂ ಮಾಡ್ತೇವೆ. ಇವತ್ತು ವಿಶೇಷವಾಗಿ ನಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದೀರಿ. ಗೌರವ.